ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಶವಗಳನ್ನು ಹೂತಿಟ್ಟ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ. ಇದೀಗ ಇದೇ ಒಕ್ಕಲಿಗ ಸಮುದಾಯದ ಗುರೂಜಿಗಳಾದಂಥ ಪೂಜ್ಯರಾದಂಥ ನಿರ್ಮಲಾನಂದ ಅವರ ಸ್ವಾಮೀಜಿಗಳ ಹೆಸರು ಕೂಡ ಇದಕ್ಕೆ ತಳಕು ಹಾಕೊಳ್ತಾ ಇರೋದು. ಈ ಕೇಸ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ ಅದನ್ನು ಡೀಟೇಲಿಂಗ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಚಿನ್ನಯ್ಯ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿಗೆ ಆಗಾಗ ಬರ್ತಾ ಇದ್ದ ಅನ್ನೋ ಸುದ್ದಿ. ಸಹಕಾರ ನಗರದಲ್ಲಿರ್ತಕ್ಕಂಥ ಗಿರೀಶ್ ಅವರ ಮನೆಯಲ್ಲೂ ಕೂಡ ಉಳಿದುಕೊಳ್ತಾ ಇದ್ದ, ಅಲ್ಲೇ ತಂಗುತ್ತಾ ಇದ್ದ. ಕೆಲವು ಸಲ ಗಿರೀಶ್ ಮಟ್ಟಣ್ಣ ಅವರ ಆರೋಗ್ಯದ ಬಗ್ಗೆಯೂ ಕೂಡ ಆತ ಕಾಳಜಿಯನ್ನು ತೋರ್ತಾ ಇದ್ದ ಅನ್ನೋ ಸುದ್ದಿಗಳು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಅದೇ ಮನೆಯಲ್ಲಿ ಕೂತ್ಕೊಂಡು ಅನೇಕ ಸಿನಿಮಾಗಳನ್ನು ನೋಡಿದ್ದಾನೆ, ಬೇಕಂದಾಗ ಮಾಸ್ಕನ್ನು ಧರಿಸ್ಕೊಂಡು ಸಿಟಿವರೆಗೆ ಓಡಾಡಿ ಬಂದಿದ್ದಾನೆ. ಬೆಂಗಳೂರಿನಲ್ಲಿ ಕೆಲವು ಬಾರಿ ಯಾವುದೋ ಹಬ್ಬಗಳಿಗೆ ಹರಿದಿನಗಳಿಗೆ ಬಂದಾಗ ಮಾತ್ರ ಇದೇ ಗಿರೀಶ್ ಮಟ್ಟಣ್ಣ ಅವರ ಮನೆಯಲ್ಲಿ ಅಪಾರ್ಟ್ಮೆಂಟ್ನಲ್ಲೂ ಕೂಡ ಉಳಿದುಕೊಳ್ತಾ ಇರ್ತಕ್ಕಂಥ ಸಂಗತಿ. ಎಲ್ಲ ಒಂದು ಕಡೆ ಈತ ಕೊಟ್ಟಂಥ ಹೇಳಿಕೆಗಳು, ಜೊತೆಗೆ ಈತ ಬಿಚ್ಚಿಟ್ಟಂಥ ನಿಗೂಢ ಕತೆಗಳು, ಈತನ ಮಾತನ್ನು ನಂಬಿ ಗಿರೀಶ್ ಮಟ್ಟಣ್ಣ ಮತ್ತು ಅವರ ಪತ್ನಿ ಟೀ ಕಾಫಿ ಸಣ್ಣ ಪುಟ್ಟ ಉಪಚಾರ ಸೇರಿದಂತೆ ಆತನಿಗೆ ಹಸುವಾದಾಗ ಅನ್ನವನ್ನು ಕೂಡ ಬಡಿಸಿಬಿಟ್ಟಿದ್ದಾರೆ. ಆದರೆ ಕಿಂಚಿತ್ತೂ ಋಣವಿಲ್ಲದಂಥ ಚಿನ್ನಯ್ಯ ಗಿರೀಶ್ ಅವರ ವಿರುದ್ಧವೇ ತಿರುಗಿ ಬಿದ್ದು ಬಿಟ್ಟ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇರೋದು. ಅವರ ವಿರುದ್ಧವಾಗಿ SIT ಮುಂದೆ ಉಲ್ಟಾ ಸ್ಟೇಟ್ಮೆಂಟ್ ಕೊಟ್ಬಿಟ್ಟ, ಅವರೆಲ್ಲ ನನ್ನಿಂದ ಕೆಲಸ ಮಾಡಿಸ್ಕೊಳ್ತಾ ಇದ್ರು, ಕಾಲನ್ನು ಒತ್ತಿಸ್ಕೊಳ್ತಾ ಇದ್ರು, ತಿಮರೋಡ್ಡಿಯವರು ಅಷ್ಟೇ ಚಾಕರಿ ಮಾಡಿಸ್ಕೊಳ್ತಾ ಇದ್ರು, ಹೀಗೆ ಒಂದೆರಡಲ್ಲ ಆತ ಪಟ್ಟಿ ಕಟ್ಟಿದಂಥ ಸುಳ್ಳುಗಳು, ಕತೆಗಳು. ಹೀಗಂತ ಹೇಳಿ ಗಿರೀಶ್ ಮಟ್ಟಣ್ಣ ಮತ್ತು ಅವರ ಪತ್ನಿ ಆತನ ವಿರುದ್ಧವಾಗಿ ಅನೇಕ ಬೇಸರವನ್ನು ಕೂಡ ವ್ಯಕ್ತಪಡಿಸಿಬಿಟ್ಟಿದ್ದಾರೆ. ಆದರೆ ಅಸಲಿಗೆ ಇವತ್ತು ಇನ್ನೊಂದು ಅಚ್ಚರಿ ವಿಷಯವನ್ನು ನಾನು ಹೇಳಬೇಕಾಗಿದೆ. ಸದ್ಯ ಈ ಕೇಸ್ನಲ್ಲಿ ಇಲ್ಲಿಯವರೆಗೂ ಅನೇಕರ ಹೆಸರುಗಳು ಕೇಳಿಬಂತು, ಇದೀಗ ಒಕ್ಕಲಿಗ ಶ್ರೀಗಳ ಹೆಸರು ಕೂಡ ಕೇಳಿ ಬರ್ತಾ ಇರೋದು. ಅದಕ್ಕೆ ಕಾರಣ ಕೂಡ ಇದೆ ನೋಡಿ. ಒಂದು, ತಿಮರೋಡಿ ಅಂಡ್ ಟೀಮ್ ವಿರುದ್ಧ ದಾಖಲಾಗಿದ್ದಂಥ FIR, SITA FIRನ ದಾಖಲು ಮಾಡಿದ್ದು, ಅದನ್ನು ಕ್ವ್ಯಾಶ್ ಮಾಡಿಸೋ ಸಂಬಂಧವಾಗಿ ಹೈಕೋರ್ಟ್ ಮೆಟ್ಲೇರ್ತಾರೆ ಇದೇ ತಿಮರೋಡಿ ಅಂಡ್ ಟೀಮ್. ಜೊತೆಗೆ ಇವರ ಪರವಾಗಿ ಸುಪ್ರೀಂ ಕೋರ್ಟ್ ವಕೀಲರಾದಂಥ ಬಾಲನವರು ವಾದ ಮಾಡ್ತಾರೆ, ಜೊತೆಗೆ ಸರ್ಕಾರಿ ಪರ ವಕೀಲರು ಪ್ರತಿವಾದ ಮಾಡ್ತಾರೆ ಜಗದೀಶ್ ಅವರು. ಜೊತೆಗೆ ನಿಮಗೆಲ್ಲ ಈ ಒಂದು ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನಲ್ಲಿ ವಿಚಾರಣೆ, ಸುದೀರ್ಘವಾದಂಥ ವಿಚಾರಣೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಜಡ್ಜ್ ಆಗಿದ್ದಂಥ ಮೊಹಮ್ಮದ್ ನವಾಜ್ ಅವರು SIT ಕಾರ್ಯಕರ್ತರಿಗೆ ಇಷ್ಟೊಂದು ಬಾರಿ ಸಮನ್ಸನ್ನು ಕೊಟ್ಟಿದ್ದೀರಲ್ವ, 9 ಬಾರಿ ನೋಟಿಸನ್ನು ಮನೆಗೆ ಹೋಗಿ ಅಂಟಿಸಿ ಬಂದಿದ್ದೀರಿ, ಇದೇ ಇವರಿಗೆ ಹೇಗೆ ನೀವು ಸಮನ್ಸನ್ನು ಜಾರಿ ಮಾಡಿರ್ತೀರೋ ಅದೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈ ಕೇಸ್ನಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ನೀವು ಇದೇ ರೀತಿಯಾದಂಥ ಸಮನ್ಸನ್ನು ಜಾರಿ ಮಾಡ್ತೀರಾ ಅಂತ SPPಗೆ ಪ್ರಶ್ನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ BN Jagadish ಅವರು ಕೂಡ ಸಕಾರಾತ್ಮಕವಾಗಿಯೇ ಉತ್ತರವನ್ನು ಕೊಟ್ಟು ಹೌದು ಅಂತ ಹೇಳ್ತಾರೆ. ತಕ್ಷಣಕ್ಕೆ ಅವರ ವಕೀಲರು, ಅರ್ಜಿದಾರರ ಪರ ವಕೀಲರಾದಂಥ ಖೋಸ್ಲಾ, ನಿಮಗೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಅವರ ಪರವಾಗಿ ವಕೀಲರಾದಂಥ ಖೋಸ್ಲಾ ಅವರು ಕೂಡ ರಿಯಾಕ್ಟ್ ಮಾಡ್ತಾರೆ. ನೋಡಿ, ಹಾಗಾದರೆ ಚಿನ್ನಯ್ಯನ 183 ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಆತ ಎರಡನೇ ಸ್ಟೇಟ್ಮೆಂಟ್ ಕೊಡೋ ಸಂದರ್ಭದಲ್ಲಿ ನಿರ್ಮಲಾನಂದ ಸ್ವಾಮೀಜಿ ಹೆಸರನ್ನು ತೆಗೆದುಕೊಂಡಿದ್ದಾನೆ, ಹಾಗಾದರೆ SIT ಅವ್ರನ್ನೂ ಕೂಡ ಸಮನ್ಸ್ ಮಾಡುತ್ತಾ ಅಂತ ಪ್ರಶ್ನೆ ಮಾಡ್ತಾರೆ.
ಅಸಲಿಗೆ ಇಲ್ಲಿಂದ ಈ ಕಹಾನಿ ಶುರುವಾಗಿರೋದು. ನಿರ್ಮಲಾನಂದ ಸ್ವಾಮೀಜಿಯವರ ಎಂಟ್ರಿ ಹೇಗಾಗಿದೆ ಅನ್ನೋದನ್ನ ಕನಿಷ್ಠ 4-5 ಬಾರಿ ನಿರ್ಮಲಾನಂದ ಸ್ವಾಮೀಜಿಯ ಹೆಸರನ್ನು ಕೋರ್ಟ್ ಹಾಲ್ನಲ್ಲಿ ಖೋಸ್ಲಾ ಅವರು ತೆಗೆದುಕೊಳ್ತಾರೆ, ಅವರ ಹೆಸರು ಕೂಡ ಕೇಳಿಬರುತ್ತೆ. ಅಸಲಿಗೆ ಚಿನ್ನಯ್ಯ ಈ ಒಕ್ಕಲಿಗ ಶ್ರೀಗಳ ಹೆಸರನ್ನು ಯಾಕೆ ತೆಗೆದುಕೊಳ್ತಾನೆ ಅನ್ನೋ ಕುತೂಹಲಕ್ಕೆ ಕೆಲವು ಕ್ಲಾರಿಟಿಗಳನ್ನು ಕೊಡ್ತೀನಿ. ಗೃಹ ಇಲಾಖೆಯ ಮೂಲಗಳ ಪ್ರಕಾರ ಚಿನ್ನಯ್ಯ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿರ್ತಕ್ಕಂಥ ಮಠದಲ್ಲಿ ಇದೇ ಶ್ರೀಗಳನ್ನು ಭೇಟಿಯಾಗಿದ್ದಂತೆ. ಅದಕ್ಕೆ ಈಗ ದಾಖಲಾತಿ, ಸುಮ್ಮನೆ ನಾನು ಊಹಾಪೋಹ ಕೂಡ ಹೇಳ್ತಾ ಇಲ್ಲ, ಅದಕ್ಕೆ ಅಸಲಿಗೆ ಆ ಫೋಟೋಗಳು ಕೂಡ ಈಗ ವೈರಲ್ ಆಗ್ತಾ ಇದ್ದಾವೆ. ಆತ ಹೋಗಿ ಭೇಟಿ ಕೊಟ್ಟಿರೋದು, ಜೊತೆಗೆ ಯಾರೆಲ್ಲ ಹೋಗಿದ್ರು, ಏನೆಲ್ಲ ಮಾತುಕತೆ ಆಯಿತು ಅನ್ನೋದನ್ನು ಗಿರೀಶ್ ಅವರು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಚಿನ್ನಯ್ಯ ಒಕ್ಕಲಿಗ ಮಹಾಸಂಸ್ಥಾನದ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಎದುರು ನಿಂತ್ಕೊಂಡು ತನ್ನಿಂದ ಧರ್ಮಸ್ಥಳದಲ್ಲಿ ಏನೆಲ್ಲ ಕೃತ್ಯಗಳನ್ನು ಮಾಡಿಸಲಾಯಿತು ಅನ್ನೋದನ್ನು ಹೇಳ್ಕೊಂಡಿದ್ದಂತೆ ವಿವರವಾಗಿ. ನಾನು ಯಾಕೆ ಇವ್ರ ಜೊತೆಯಾಗಿ ನಿಂತ್ಕೊಂಡಿದ್ದೀನಿ, ಮುಂದೆ ಏನೆಲ್ಲ ಮಾಡೋದಿದೆ, ನಾನು ಯಾಕೆ ಗಡ್ಡವನ್ನು ಬಿಡಬೇಕು, ತನ್ನ ಪಾಪವನ್ನು ತೊಳೆದುಕೊಳ್ಳುವವರೆಗೂ ಕೂಡ ಗಡ್ಡ ಬಿಡ್ತೀನಿ ಅಂತ ಆತ ಪ್ರಮಾಣ ಮಾಡಿದ್ನಂತೆ. ಸ್ನೇಹಿತರೆ, ಈ ಸಂಬಂಧವಾಗಿ ಗಿರೀಶ್ ಮಟ್ಟಣ್ಣನವರವರು ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಚಿನ್ನಯ್ಯ ಮತ್ತು ಗಿರೀಶ್ ಮಟ್ಟಣ್ಣವರ ಜೊತೆಗೆ ಮಹೇಶ್ ತಿಮರೋಡಿ ಸೇರಿದಂತೆ ಒಕ್ಕಲಿಗ ಸಮಾಜದ ಶ್ರೀಗಳಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಎದುರಿಗೆ ಕೂತಿರ್ತಕ್ಕಂಥ ಫೋಟೋ ಈಗ ವೈರಲ್ ಆಗ್ತಾ ಇರೋದು. ಒಕ್ಕಲಿಗ ಶ್ರೀಗಳ ಎದುರೇ ನಿಂತ್ಕೊಂಡು ನಾನೇ ಸೌಜನ್ಯ ಮೃತದೇಹ ಎಸ್ತಿದ್ದು ಗುರೂಜಿ ಅಂತ ತಪ್ಪೊಪ್ಕೊಂಡಿದ್ನಂತೆ. ನಂತರ ಈ ಪಾಪವನ್ನು ತೊಳೆದುಕೊಳ್ತೀನಿ ಅಂತ ಪ್ರಮಾಣ ಕೂಡ ಆತ ಮಾಡಿದ್ನಂತೆ. ಪೂಜ್ಯರ ಮುಂದೆ ನಿಂತ್ಕೊಂಡು ಈ ರೀತಿಯಾಗಿ ಮಾತು ಕೊಟ್ಟಿದ್ದಾನೆ. ನಾನು ಧರ್ಮಸ್ಥಳದಲ್ಲಿ ಏನೆಲ್ಲ ಕೃತ್ಯಗಳನ್ನು ಎಸಗಿಬಿಟ್ಟೆ, ನನ್ನಿಂದ ಏನೆಲ್ಲ ಕೃತ್ಯಗಳನ್ನು ಮಾಡಲಾಯಿತು, ನಾನು ಎಲ್ಲೆಲ್ಲಿ ಸಮಾಧಿ ಮಾಡಿದ್ದೀನಿ, ಎಷ್ಟೆಲ್ಲ ಮೃತದೇಹಗಳನ್ನು ಒಂದೇ ಜಾಗದಲ್ಲಿ ಹೂತಿದ್ದೀನಿ, ಎಲ್ಲವೂ ಕೂಡ ನನಗೆ ಗೊತ್ತು. ಇವರೊಂದಿಗೆ ನಾನು ಸುಪ್ರೀಂ ಕೋರ್ಟ್ ವಕೀಲರ ಒಂದು ಸಲಹೆಯ ಮೇರೆಗೆ ಮುಂದೆ ನಾನು ಒಂದು ದೊಡ್ಡ ಮಟ್ಟದಲ್ಲಿ ಪೊಲೀಸ್ನವ್ರ ಮುಂದೆ ಎಲ್ಲ ಹೇಳಿಕೆಗಳನ್ನು ಕೊಡೋನಿದ್ದೀನಿ, ಯಾವುದೇ ಭಯ ಇಲ್ಲದಂತೆ ಅನ್ನೋ ರೀತಿಯಾಗಿ ಆತ ಮಾತಾಡಿದ್ದಾನೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೌಜನ್ಯ ಆಕೆಯು ಕೂಡ ಒಕ್ಕಲಿಗ ಸಮಾಜದ ಹುಡುಗಿ. ಆಕೆಗಾಗಿರ್ತಕ್ಕಂಥ ಅನ್ಯಾಯ ಒಕ್ಕಲಿಗ ಸಮುದಾಯದವರು ಯಾರೂ ಕೂಡ ಮುಂದೆ ಬರಲಿಲ್ಲ ಅನ್ನೋ ಕಾರಣಕ್ಕಾಗಿ ಅನೇಕ ನಾಯಕರನ್ನ, ಅನೇಕ ಮುಖಂಡರನ್ನು ಕೂಡ ಭೇಟಿ ಮಾಡಿದ್ದುಂಟು. ಸೊ ಆ ಸಲುವಾಗಿ ಇದೇ ಪೂಜ್ಯರ ಮುಂದೆ ಆತ ಮಾತು ಕೊಡ್ತಾನೆ, ಪ್ರಮಾಣ ಮಾಡಿ. 2023 ಸೆಪ್ಟೆಂಬರ್ 17 ಈ ಒಂದು ಫೋಟೋಗಳು ವೈರಲ್ ಆಗಿರ್ತಕ್ಕಂಥ ಡೇಟನ್ನು ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ವಚನ ಕೊಟ್ಟಂತೆ ಎಲ್ಲವನ್ನೂ ಬಯಲು ಮಾಡ್ತೀನಿ ಅಂತ ವಿಶ್ವಾಸ ಕೂಡ ಮೂಡಿಸಿದ್ದಾನೆ. ಸ್ನೇಹಿತರೆ, ಗಿರೀಶ್ ಅವರು ಹೇಳೋ ಪ್ರಕಾರ ಒಂದು ಪುಣ್ಯಕ್ಷೇತ್ರದಲ್ಲಿ ಪೂಜ್ಯ ಸ್ವಾಮೀಜಿ ಎದುರು ಪ್ರಮಾಣ ಮಾಡಿದಂಥ ಚಿನ್ನಯ್ಯನನ್ನು ಸೌಜನ್ಯ ಹೋರಾಟಗಾರರಾದ ನಾವೆಲ್ಲರೂ ಕೂಡ ನಂಬಿಬಿಟ್ವಿ. ಪೂಜ್ಯ ಒಕ್ಕಲಿಗ ಸ್ವಾಮೀಜಿ ಶ್ರೀ ನಿರ್ಮಲಾನಂದ ಶ್ರೀಗಳು ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ನಿಮ್ಮ ಜೊತೆ ಮಠ ನಿಲ್ಲುತ್ತೆ, ನಾನು ನಿಲ್ತೀನಿ, ಮುಖ್ಯಮಂತ್ರಿಯವ್ರ ಜೊತೆ ಮಾತನಾಡ್ತೀನಿ, ಒಕ್ಕಲಿಗ ಮಗಳಿಗೆ ಅನ್ಯಾಯ ಆದರೆ ನಾವು ಸುಮ್ಮನೆ ಇರೋದಿಲ್ಲ, ನೀವು ಧೈರ್ಯವಾಗಿರಿ, ನಮಗೆ ಆಶೀರ್ವಾದ ಸದಾ ಇರುತ್ತೆ, ನಮ್ಮ ಆಶೀರ್ವಾದ ಸದಾ ನಿಮ್ಮ ಹೋರಾಟಕ್ಕೂ ಇರುತ್ತೆ ಅಂತ ಹೇಳಿ ಧೈರ್ಯ ತುಂಬಿದ್ದಾರೆ, ಅಭಯವನ್ನು ಕೂಡ ಕೊಟ್ಟಿದ್ದಾರೆ. ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು ಈ ಸಂಬಂಧವಾಗಿ ಅದೇ ಕ್ಷಣದಲ್ಲಿ ಮಾತನಾಡಿದ್ದಾರೆ. ಆದರೆ ಇದರಲ್ಲಿ ಯಾವ ಷಡ್ಯಂತ್ರ ಇದೆ, ನಾವು ನ್ಯಾಯಕ್ಕೋಸ್ಕರ ಹೋರಾಡ್ಬಿಟ್ವಿ, ಇದೀಗ ನಮ್ಮ ವಿರುದ್ಧವೇ FIR ಮಾಡಿಬಿಟ್ರು ಅನ್ನೋ ಒಂದು ನೋವಿನಲ್ಲಿ ಗಿರೀಶ್ ಮಟ್ಟಣ್ಣನವರು ಒಂದಿಷ್ಟು ಬರಹಗಳನ್ನು ಬರ್ಕೊಂಡಿರೋದು. ಒಕ್ಕಲಿಗ ಸಮಾಜದ ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಹೋರಾಟಕ್ಕಿಳಿದಿದ್ದು ಸ್ವಾಮೀಜಿಯ ಆಶೀರ್ವಾದವನ್ನು ನಾವು ಅವತ್ತು ಪಡೆದಿದ್ದು ಷಡ್ಯಂತ್ರ ಆಗುತ್ತಾ ಅಂತ ಹೇಳಿ ಅವರು ಬರೆದುಕೊಂಡಿರೋದು. ಸ್ನೇಹಿತರೆ, ಒಂದು ಧರ್ಮಸ್ಥಳ ಬೂಡೆ ಕೇಸ್ನ SIT ತನಿಖೆಗೆ ಹೈಕೋರ್ಟ್ನಲ್ಲಿ ತಡೆ ನೀಡಿರೋ ವಿಚಾರ, ಅಲ್ಲಿ ತಡೆಯಾಜ್ಞೆ ಕೊಟ್ಟಿದೆ, ಮಧ್ಯಂತರ ತಡೆಯಾಜ್ಞೆಯನ್ನು ಹೈಕೋರ್ಟ್ ಕೊಟ್ಟಿರೋದು. ಈ ವಿಚಾರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗೋ ಬಗ್ಗೆ ಕಾನೂನು ಇಲಾಖೆಯ ಅಭಿಪ್ರಾಯ ಪಡೆದು ಕ್ರಮ ತೆಗೆದುಕೊಳ್ತೀವಿ ಅಂತ ಗೃಹ ಸಚಿವರೇ ಜಿ ಪರಮೇಶ್ವರ್ ಅವರು ಮಾಧ್ಯಮಗಳ ಮುಂದೆ ತಿಳಿಸಿರೋದು. ಇದು ಮತ್ತೊಂದು ಟ್ವಿಸ್ಟ್ ಈಗ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ, ಧರ್ಮಸ್ಥಳ ಕೇಸ್ನಲ್ಲಿ SIT ತನಿಖೆಗೆ ಕೋರ್ಟ್ ತಡೆ ನೀಡಿರೋ ವಿಚಾರಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಗೃಹ ಸಚಿವರು. ಹೈಕೋರ್ಟ್ ಆದೇಶವನ್ನು ನಾನು ಸಂಪೂರ್ಣವಾಗಿ ನೋಡಿಲ್ಲ, ಕಾನೂನು ಇಲಾಖೆ ಮತ್ತು AG ಜೊತೆ ಚರ್ಚೆ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೀವಿ, ಅಪೀಲ್ ಹಾಕಬೇಕಾ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾ ಅಂತ ಚರ್ಚೆ ಮಾಡಿ ಆಮೇಲೆ ಮುಂದಿನ ಕ್ರಮದ ಬಗ್ಗೆ ತೀರ್ಮಾನವನ್ನು ಮಾಡ್ತೀವಿ ಅಂತ ಅವರು ಹೇಳಿರೋದು. ನೋಡಿ, ಏನೆಲ್ಲ ಆಗ್ತಾ ಇದೆ ಬೆಳವಣಿಗೆಗಳು ಅಂತ ಒಂದೊಂದೇ. ಹೈಕೋರ್ಟ್ ಖಂಡಾತುಂಡವಾಗಿ ಹೇಳಿದ್ದನ್ನು ನೀವು ಗಮನಿಸಬಹುದು. ಎಷ್ಟು ಬಾರಿ ನೀವು ಅವರಿಗೆ ಸಮನ್ಸನ್ನು ಕೊಡ್ತೀರಿ, ನೋಟಿಸನ್ನು ಕಳಿಸ್ತೀರಿ, ಯಾಕೆ 150 ಗಂಟೆಗೂ ಹೆಚ್ಚು ಕಾಲ ನೀವು ಅವ್ರನ್ನ ತನಿಖೆ ಮಾಡೋ ಅಗತ್ಯ ಏನಿದೆ? ಅವರು ಸಾಕ್ಷಿಗಳೂ ಅಲ್ಲ, ಆರೋಪಿಗಳೂ ಅಲ್ಲ, ಅಪರಾಧಿಗಳೂ ಅಲ್ಲ, ಯಾಕೆ ಈ ರೀತಿಯಾದಂಥ ತನಿಖೆ? ಅವ್ರ ಮೇಲೆ ನೀವು ಯಾವುದೇ ಆದಂಥ ದೌರ್ಜನ್ಯವನ್ನು ಎಸಗಬಾರದು ಅನ್ನೋ ನಿಟ್ಟಿನಲ್ಲಿಯೂ ಕೂಡ ಹೈಕೋರ್ಟ್ ಒಂದು ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ, ಇನ್ನೊಂದು ಕಡೆ ಸರ್ಕಾರದ ಆಡಳಿತಾರೂಢ ನಾಯಕರೇ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇರೋದು, ಅದು ಕೂಡ ಸ್ವಲ್ಪ ಕುತೂಹಲವನ್ನು ಕೆರಳಿಸ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.